ನಮಸ್ಕಾರ ರೈತರೆ, ಈಗ ನಮ್ಮ ಮಾಂತೇಶ್ವರ ತೋಟದಲ್ಲಿದ್ದೀವಿ. ನೀವು ಈಗ ಗೊನೆ ಹಿಡ್ದಿದ್ದಾರೆ ಕೈಲಿ. ಎಷ್ಟು ಕೆಜಿ ಬರ್ಬೋದು ಅಂದಾಜಿದು?
15 ಕೆಜಿ ಬತ್ತ ಸರ್ ಅದು.
ಹಾಂ, 14 ಮೇಲೆ, 15 ಕೆಜಿ, 14 ಕೆಜಿ ಮೇಲೆ ಬರ್ತದೆ.
15 ಕೆಜಿ ಬತ್ತ. ಹಾಂ
ಈಗ ಇದು ಎಳ್ನೇ ಬೆಳೆ ನೀವು ನೋಡ್ತಾ ಇರ್ಬೋದು. ನೋಡೋಕ್ಕೆ ತೋಟ ಅಷ್ಟು ಚೆನ್ನಾಗಿ ಕಾಣಲ್ಲ, ಬಟ್ ಗೊನೆ ಮಾತ್ರ ಅದ್ದೂರಿಯಾಗಿದೆ.
ಹಾಂ, ಡೆವಲಪ್ಮೆಂಟ್ ಇಲ್ಲ, ಕಾಣಲ್ಲ.
ಕಾರಣ ಏನಂತಂದರೆ ಗಿಡಕ್ಕೆ ಏನೆಲ್ಲ ಫುಡ್ ಬೇಕು ಅದು ಸಮರ್ಪಕವಾಗಿ ಆರ್ಗಾನಿಕ್ ರೀತಿಯಲ್ಲಿ ಸಿಗ್ತಾ ಇದೆ.
ಅದು ಸಮರ್ಪಕ ಸಿಗ್ತದೆ.
ಸೊ ಹಾಗಾಗಿ ತುಂಬ ಧನ್ಯವಾದಗಳು. ಒಳ್ಳೆ ಬೆಳೆ ಬೆಳೆದಿದ್ದೀರಾ, ಒಳ್ಳೆ ಆಶೀರ್ವಾದ ಮಾಡಲಿ ಭೂಮಿ ನಿಮಗೆ. ಓಕೆ ಕುಮಾರ್ಜಿ, ಏನು ಹೇಳ್ತೀರಾ ಗೊನೆ ನೋಡಿ ಈಗ?
ಸರ್, ಈಗ ಎರಡನೇ ಕೂಳೆ 14 ಕೆಜಿ ಬಂದಿದೆ, ಮೊದಲನೇ ಕೂಳೆ 12 ಕೆಜಿ ಬಂದಿದೆ.
ಹ್ಞೂ ಹಾಂ
ನೆಕ್ಸ್ಟ್ ಮೂರನೇ ಕೂಳೆ ಬಿಡ್ತಾ ಇದ್ದಾರೆ, ಅದು 16 ಕೆಜಿ ಬೆಳಿಲೇ ಬೆಳೀತಾರೆ ಮಾಂತೇಶ್ ಅನ್ನೋ ನಂಬಿಕೆ ನಮಗಿದೆ. ಆಮೇಲೆ ಪ್ರಗತಿಪರ ರೈತ ಪ್ರಶಸ್ತಿ ತಗೊಂಡು ಇವತ್ತು ಯುವ ರೈತರಾಗಿ ಮುದ್ದಳ್ಳಿಯಲ್ಲಿ ಮಾಂತೇಶ್ ಅವರು ವ್ಯವಸಾಯ
ಓಕೆ,
ಎಷ್ಟೋ ಜನ ಉತ್ತಾಕ ಕೊಡೋರು ಸಹ,
ನಡೆಸ್ತಾ ಇದ್ದಾರೆ.
ಹಾಂ
ಎಷ್ಟೋ ಜನ ಬೇಕಷ್ಟು ಜನ ಬಂದು ಇಲ್ಲೇ ಬಾಳಿದ್ದು ಉತ್ತಾಕು ಉತ್ತಾಕು ಅಂತಂದ್ರು.
ಹ್ಞೂ ಹ್ಞೂ
ಕುಮಾರಣ್ಣ ನಮ್ಗೆ ಒಳ್ಳೆ ಒಂದು ಇದು ಕೊಟ್ಟರು ಉದಾಹರಣೆ, ಏನು ಮಾಡ್ಬೇಕು, ಏನು ನೀವೇನು ತಲೆ ಕೆಡ್ಸ್ಕೊಬಿಟ್ಟು ನಾ ಇದೀನಿ ಅನ್ನೋ ಒಂದು ಇದ್ರ ಧೈರ್ಯದ ಮೇಲೆ ಒಳ್ಳೆ ವ್ಯವಸಾಯ ಮಾಡ್ತಾನೆ ಅಂದ್ರೆ ಕುಮಾರಣ್ಣ ನಮ್ಗೆ ಧೈರ್ಯ ಸರ್.
ಹ್ಞೂ ಓಕೆ, ಒಳ್ಳೇದಾಗಲಿ, ಒಳ್ಳೆ ಬೆಳೆ ಬೆಳೆದಿದ್ದೀರಾ, thanks.
ಕುಮಾರಣ್ಣ
ಮಣ್ಣು ನೀವು ನೋಡ್ತಾ ಇರ್ಬೋದು ರೈತರೆ, ಸ್ವಲ್ಪ ಇದು ಬಗೆಯಕ್ಕಾಗತ್ತಾ ಒಂಚೂರು
ತಗೋಬೇಕು.
ನೋಡಿ. ಮಣ್ಣು ಎಷ್ಟು ಹೆಲ್ತಿ ನೋಡಿ, ತೆಗೀರಿ ತೆಗೀರಿ ತೆಗೀರಿ, ಎಲ್ಲ ತೆಗೀರಿ ಸ್ವಲ್ಪ ಹಿಂಗೆ ನೋಡಿ ರೈತರೆ, ಎಷ್ಟು ಸ್ಮೂತ್ ಆಗಿದೆ ಅಂತ ಅಂದರೆ ಕೈ ಹಾಕಿ ಮಣ್ಣನ್ನ ಗೋರ್ಕೋಬೋದು ಅಷ್ಟು.
ಇದು ನೋಡಿ, ಇಲ್ಲಿ ಸಾವಿರ ಕಾಲು ಒಂದು ತಿಂಗಳ ನೀರಾಸಿ.
ಹಾಂ, ಶೀತಾಂಶ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಹೆಲ್ತಿ ಆಗಿದೆ. ನೋಡ್ತಾ ಇರ್ಬೋದು ಈಗ ಬುಡ ಎಷ್ಟು ಆರೋಗ್ಯಕರವಾಗಿದೆ ಅಂತ.
ಮಣ್ಣು ಎಷ್ಟು ಕಪ್ಪಿದ್ದು.
ಹಾಗಾಗಿ ಮಣ್ಣು ತುಂಬ ಚೆನ್ನಾಗಿದೆ, ಆರೋಗ್ಯಕರವಾಗಿದೆ. ನೋಡಿ ಬೇರುಗಳು, ನಾನು ಹೇಳಿವ ನೀವು ಟಿಲ್ಲರ್ ಇಲ್ಲಿ ತನಕ ಹೊಡಿತಿದ್ರಿ ಅಂತ. ನೋಡಿ ಬೇರುಗಳು ಇಲ್ಲೆಲ್ಲ ಬಂದಿದೆ ಹಿಂಗೆ, ಮಣ್ಣು ಇಲ್ಲಿ ತನಕ ಇರಬೇಕು ಸಮದಟ್ಟಾಗಿ.
ನೋಡಿ ಮಣ್ಣು ಸೇಮ್ ಗೋಡ್ನಾಗೆ ಅದ ನೋಡಿ, ಗೊಬ್ಬರದ ಮಣ್ಣು ಥರ.
ಹಾಂ ಹಾಂ, ತುಂಬ ಹೆಲ್ತಿಯಾಗಿದೆ. ಸೂಪರ್, ಧನ್ಯವಾದಗಳು.